ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಚಂದ್ರಾಯ ಭಜತಾಂ ಕಲ್ಪವೃಕ್ಷ ಕಾಮಧೇನು. ರಾಯರ ಸೇವೆ. ಗುರುರಾಯರ ಸೇವೆಯ ಮೂಲಕ ಸಕಲಾಭೀಷ್ಟಗಳನ್ನು ಸುಲಭವಾಗಿ ಪಡೆಯಿರಿ. ರಾಯರ ಸೇವೆಯ ಮೊದಲು ಶ್ರೀ ರಾಘವೇಂದ್ರ ಸ್ವಾಮಿಗಳು ಪರಿಪೂರ್ಣವಾಗಿ ನಂಬಿರಿ. ಅವರ ಸೇವೆಯನ್ನು ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗುತ್ತದೆ. ನಿಮ್ಮ ಅಪೇಕ್ಷೆಗಳು ಪರಿಪೂರ್ಣವಾಗಿ ಈಡೇರುತ್ತದೆ. ನಿಮ್ಮ ಕರ್ತವ್ಯಗಳು ಎರಡು ವಿಧವಾಗಿರುತ್ತದೆ. ಶ್ರೀ ಗುರುರಾಯಗಳ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳನ್ನು ಪರಿಪೂರ್ಣವಾಗಿ ನಂಬುವುದು, ಎರಡನೆಯದು ಭಕ್ತಿಯಿಂದ ಸೇವೆ ಮಾಡುವುದು. ಈ ಎರಡೂ ಬಗೆಯ ಕರ್ತವ್ಯಗಳು ನಿಮ್ಮಿಂದಾಗಿರುತ್ತದೆ. ಅದಕ್ಕಾಗಿ ಈ ಪುಸ್ತಕವನ್ನು ಸಂಪೂರ್ಣವಾಗಿ ಓದಿರಿ ಹಾಗೂ ಇದರಂತೆ ಅನುಷ್ಠಾನ ಮಾಡಿರಿ. ಮೊದಲು ನೀವು ಅನುಸರಿಸಬೇಕಾದ ನಿಯಮಗಳು ಹೀಗಿವೆ. ಮೊದಲನೇದು, ರಾಯರ ಸೇವೆಯನ್ನು ಮಾಡುವ ಸಮಯದಲ್ಲಿ ತಮ್ಮ ಸಂಸ್ಕೃತಿಗೆ ಅನುಕೂಲವ ಅನುಕೂಲಕರವಾದ ಬಟ್ಟೆಯನ್ನು ಹಾಕಿಕೊಳ್ಳಿರಿ. ತಿನ್ನಬಾರದನ್ನು ಕುಡಿಯಬಾರದನ್ನು ಪರಿತ್ಯಾಗ ಮಾಡಿರಿ. ಐದು ದಿನ ನೀವು ಸೇವೆ ಮಾಡುವುದು ಮಾಡುವುದಾಗಿದ್ದಲ್ಲಿ ಐದು ದಿನವೂ ಕೂಡ ಮಧ್ಯಾಹ್ನ ಮಾತ್ರ ಊಟ ಮಾಡಿರಿ, ರಾತ್ರಿ ಉಪಹಾರ ತಿನ್ನಿರಿ. ಸೇವೆ ಮಾಡುವಷ್ಟು ದಿವ್ ದಿವಸ ಬೇರೆ ಬೇರೆ ಊರಿಗೆ ಹೋಗಬಾರದು ಹಾಗೂ ಒಂದು ದಿನ ದಿವಸವೂ ಕೂಡ ಸೇವೆಯನ್ನು ಬಿಡಬಾರದು. ಸೂರ್ಯೋದಯಕ್ಕಿಂತ ಒಂದು ಗಂಟೆ ಮೊದಲು ಏಳಬೇಕು. ಎದ್ದ ಮೇಲೆ ರಾತ್ರಿ ಎಂಟು ಗಂಟೆ ತನಕ ಮಲಗಬಾರದು. ಸೂರ್ಯೋದಯಕ್ಕಿಂತ ಇಪ್ಪತ್ತು ನಿಮಿಷದ ಮೊದಲು ಸ್ನಾನ ಮಾಡಿರಬೇಕು. ಸಾಧ್ಯವಾದರೆ ರಾಯರು ಧರಿಸಿದ ನಾಮವನ್ನು ಧರಿಸುವುದು ಉತ್ತಮ. ಸೂರ್ಯೋದಯಕ್ಕೂ ಹತ್ತು ನಿಮಿಷದ ಮೊದಲು ಕಣ್ಣು ಮುಚ್ಚಿ ಸೂರ್ಯಮಂಡಲವನ್ನು ಧ್ಯಾನ ಮಾಡಬೇಕು. ಸೂರ್ಯಮಂಡಲದ ಒಳಗೆ ಶ್ರೀಮದ್ ನಾರಾಯಣರು ಕುಳಿತಿರುದ್ದಾನೆಂದು ಧ್ಯಾನ ಮಾಡಬೇಕು. ಶ್ರೀ ಸೂರ್ಯನಾರಾಯಣ ನಮಃ ಎಂದು ಕನಿಷ್ಠ ಹತ್ತು ಬಾರಿ ಧ್ಯಾನ ಮಾಡಬೇಕು. ಪ್ರಾಣಾಯಾಮದ ಮೂಲಕ ಹೆಚ್ಚು ಬಾರಿ ಮಾಡಿದರೆ ವಿಶೇಷ ಫಲ ದೊರಕುತ್ತದೆ. ಶ್ರೀ ಹನುಮತೆ ನಮಃ ಎಂದು ಹನುಮಂತ ದೇವರ ಸ್ಮರಣೆ ಮಾಡಬೇಕು. ಕನಿಷ್ಠ ಪಕ್ಷ ಹತ್ತು ಬಾರಿ ಹೀಗೆ ಜಪ ಮಾಡಬೇಕು. ಇಷ್ಟು ಮಾಡಲು ಒಂದರಿಂದ ಎರಡು ನಿಮಿಷ ಸಮಯ ಬೇಕಾಗುತ್ತದೆ. ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿಯೂ ಕೂಡ ಹೀಗೆ ಮಾಡಬೇಕು. ಸಾಧ್ಯವಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಈ ರೀತಿ ಮಾಡಬೇಕು. ಹೀಗೆ ತ್ರಿಕಾಲಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಲು ಮನಸ್ಸನ್ನು ಸಿದ್ಧಪಡಿಸಿಕೊಳ್ಳಬೇಕು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡುವಷ್ಟು ದಿವಸಗಳ ಕಾಲ ನಿಮ್ಮ ಕೈಲಾದಷ್ಟು ದಾನ ಮಾಡಬೇಕು. ಒಂದು ರೂಪಾಯಿಯಿಂದ ಹಿಡಿದು ನಿಮ್ಮ ಶಕ್ತಿ ಇದ್ದಷ್ಟು ದಾನ ಮಾಡಬಹುದು. ದಾನ ಮಾಡುವಾಗ ಸಾಲ ಮಾಡಬಾರದು, ಮನಸ್ಸಿಗೆ ಭಾರ ಕೊಳ್ಳ ಭಾರ ಮಾಡಿಕೊಳ್ಳಬಾರದು ಮತ್ತು ದಾನ ಮಾಡಿದ ಮೇಲೆ ಏಕೆ ದಾನ ಮಾಡಿದೆ ಎಂದು ಕೊರಗಬಾರದು. ಸೇವೆ ಮಾಡುವಷ್ಟು ದಿವಸಗಳ ಕಾಲ ನಿತ್ಯವೂ ಮತ್ತೊಬ್ಬರ ಮನೆಗೆ ಊಟಕ್ಕೆ ಹೋಗಬಾರದು, ಮತ್ತೊಬ್ಬರ ಎಂಜಲನ್ನು ತಿನ್ನಬಾರದು, ಮತ್ತೊಬ್ಬರಿಗೆ ಬೈಯುವುದು ಹಿಂಸಿಸುವುದು ಸರ್ವದಾ ಮಾಡಬಾರದು. ಮೇಲೆ ಹೇಳಿದ ಈ ಎಲ್ಲ ನಿಯಮಗಳು ಪಾಲನೆ ಮಾಡಿದಾಗ ಮತ್ತು ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ನೀವು ಮಾಡಿದರೆ ಉದ್ದೇಶವು ಸಿದ್ಧವಾಗುತ್ತದೆ.
ಯಾವ ಕಾಲದಲ್ಲಿ ರಾಯರು ವಿಶೇಷವಾಗಿ ಅನುಗ್ರಹಿಸುತ್ತಾರೆ? ಗುರುವಾರದ ದಿವಸ ಬೆಳಗ್ಗೆ ಸೂರ್ಯೋದಯದ ಕಾಲದಲ್ಲಿ ಹಾಗೂ ಸೂರ್ಯಾಸ್ತ ಕಾಲದಲ್ಲಿ ರಾಯರು ವಿಶೇಷವಾಗಿ ಸೇವೆ ಮಾಡಿದವರಿಗೆ ಅನುಗ್ರಹ ಮಾಡುತ್ತಾರೆ. ಗುರುಪುಷ್ಯವಿದ್ದಾಗ ಸೂರ್ಯೋದಯ ಕಾಲದಲ್ಲಿ, ಅಭಿಜಿನ್ ಮುಹೂರ್ತದಲ್ಲಿ ಹಾಗೂ ಸಂಧ್ಯಾಕಾಲದಲ್ಲಿ ರಾಯರು ವಿಶೇಷವಾಗಿ ಸೇವೆ ಮಾಡಿದವರಿಗೆ ಅನುಗ್ರಹ ಮಾಡುತ್ತಾರೆ. ಪುಷ್ಯಾರ್ಥ ಯೋಗವಿದ್ದಾಗ ಮತ್ತು ರಾಯರ ಭಜನೆ ಹೆಚ್ಚು ಮಾಡುವುದರಿಂದ ರಾಯರು ಸುಪ್ರಸನ್ನರಾಗುತ್ತಾರೆ. ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣ ಪರ್ವಕಾಲಗಳಲ್ಲಿ ರಾಯರ ಕುರಿತು ಸ್ತೋತ್ರ ಮಂತ್ರಗಳನ್ನು ಪಠಣೆ ಮಾಡುವುದರಿಂದ ರಾಘವೇಂದ್ರ ಸ್ವಾಮಿಗಳ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಈಡೇರಿಸುತ್ತಾರೆ. ವ್ಯಾಸ ಪೂರ್ಣಿಮೆಯ ಪರ್ವಕಾಲದಲ್ಲಿ ಗುರುರಾಯರ ಸೇವೆ ಮಾಡಲೇಬೇಕು. ಇದರಿಂದ ಗುರುರಾಯರು ಪೂರ್ಣವಾಗಿ ಅನುಗ್ರಹಿಸುತ್ತಾರೆ. ಜ್ಯೋತಿಷ್ಯ ಶಾಸ್ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಬಲ ಕಡಿಮೆ ಇದ್ದವರು ಹನ್ನೊಂದು ಗುರುವಾರಗಳು ಗುರುಜಪ ಮಾಡಿ ಗುರುಗಳ ಅನುಗ್ರಹ ಪಡೆದುಕೊಳ್ಳಬೇಕು. ಯಾವುದೇ ಸಂಕಟ ಪರಿಸ್ಥಿತಿ ಇದ್ದಾಗ ದಿನ, ಮುಹೂರ್ತ, ಕಾಲ ನೋಡದೆ ಶರಣಾಗಿ ಅವರ ಸೇವೆಯನ್ನು ಪ್ರಾರಂಭ ಮಾಡಬೇಕು. ಯಾವ ಉದ್ದೇಶಕ್ಕೆ ಯಾರು ಹೇಗೆ ಸೇವೆ ಮಾಡಬೇಕು? ಮಕ್ಕಳಾಗಬೇಕೆಂಬ ಅಪೇಕ್ಷೆ ಇದ್ದವರು ಮಾಡಬೇಕಾದ ಸೇವೆ. ಅನೇಕರಿಗೆ ಯಾವುದೋ ಒಂದು ನಿಮಿತ್ತದಿಂದ ಮಕ್ಕಳಾಗಿರುವುದಿಲ್ಲ. ಅಂಥವರು ರಾಯರ ಸೇವೆ ಮಾಡುವುದರಿಂದ ಮಕ್ಕಳಾಗುತ್ತದೆ, ಇದರಲ್ಲಿ ಸಂಶಯವಿಲ್ಲ. ಆದರೆ ರಾಯರನ್ನು ನಾವು ಎಷ್ಟು ನಂಬಿದ್ದೇವೆ ಎಂಬುದು ಮುಖ್ಯವಾಗುತ್ತದೆ. ಅದಕ್ಕಾಗಿ ಮೊದಲು ನೀವು ರಾಯರನ್ನು ಪರಿಪೂರ್ಣವಾಗಿ ನಂಬಬೇಕು. ಮಕ್ಕಳಾದ ಮಕ್ಕಳಾಗದ ದಂಪತಿಗಳು ಇಬ್ಬರು ಒಟ್ಟಿಗೆ ಸೇರಿಕೊಂಡು ರಾಯರ ಸೇವೆಯನ್ನು ಐದು ದಿವಸಗಳ ಕಾಲ ಮಾಡಬೇಕು. ಐದು ದಿವಸಗಳ ಕಾಲ ಫಲ ದೊರಕದೇ ಇದ್ದಲ್ಲಿ ಇಪ್ಪತ್ನಾಲ್ಕನೇ ದಿನ ಸೇವೆಯನ್ನು ಮಾಡಬೇಕು ಅಥವಾ ನಲವತ್ತೆಂಟು ದಿವಸಗಳ ಕಾಲ ಸೇವೆಯನ್ನು ಮಾಡಬೇಕು. ಯಾವ ದಂಪತಿಗಳು ನಲವತ್ತೆಂಟು ದಿವಸಗಳ ಕಾಲ ರಾಯರ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರು ಮಕ್ಕಳಾಗುವಂತೆ ಅನುಗ್ರಹಿಸುತ್ತಾರೆ. ಅನುಗ್ರಹವಾದರೆ ವಾಗಿದೆ ಎಂಬ ಸೂಚನೆಯನ್ನು ಕೂಡ ನೀಡುತ್ತಾರೆ. ಸೇವೆ ಮಾಡಿದಾಗ ನಿಮಗೆ ದೊರಕುವ ಸೂಚನೆಗಳು ಕನಸಿನಲ್ಲಿ ಬಂದು ರಾಯರು ತಿಳಿಸುತ್ತಾರೆ ಅಥವಾ ಕನಸಿನಲ್ಲಿ ಬೇರೆ ಯಾವುದಾದರೂ ಸೂಚನೆ ನೀಡುತ್ತಾರೆ ಅಥವಾ ರಾಯರನ್ನು ಪೂಜಿಸುವವರು ಅಥವಾ ಪುರೋಹಿತರು, ಜ್ಯೋತಿಷಿಗಳು ನೇರವಾಗಿ ತಿಳಿಸುತ್ತಾರೆ. ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಸೂಚನೆ ಸಿಕ್ಕಿತು, ಅನುಭವಕ್ಕೆ ಬಾರದೇ ಇದ್ದರೆ ನೀವಾಗಿ ಅರ್ಚಕರ ಬಳಿ ತೆರಳಿ ಪ್ರಶ್ನೆ ಕೇಳಬಹುದು ಅಥವಾ ಜ್ಯೋತಿಷ್ಯಗಳ ಬಳಿ ತೆರಳಿ ಪ್ರಶ್ನೆ ಕೇಳಬಹುದು. ಆಗ ನಿಮಗೆ ಸ್ಪಷ್ಟವಾದ ಚಿತ್ರಣವೂ ಬರುತ್ತದೆ. ಯಾವುದೇ ಕಾರಣಕ್ಕೂ ಮಾಡಿದ ಸೇವೆ ವ್ಯರ್ಥವಾಗುವುದಿಲ್ಲ. ಫಲ ದೊರಕುವುದ ದೊರಕುವುದರಲ್ಲಿ ಸಂಶಯವಿಲ್ಲ. ಯಾವುದೇ ಸೇವೆಯನ್ನು ಮಾಡುವಾಗ ಸಂಕಲ್ಪ ಮಾಡಿ ಸೇವೆ ಮಾಡಿ, ಅಂದುಕೊಂಡಿದ್ದಕ್ಕಿಂತ ಚೆನ್ನಾಗಿ ನಡೆಯುತ್ತದೆ. ಮನಸ್ಸಿನ ಭಾರವಾಗಬಾರದು, ನಿರ್ವಿಘ್ನವಾಗಿ ಮುಗಿಯಬೇಕು. ಈ ರೀತಿ ಸೇವೆಯು ಮುಕ್ತಾಯವಾದರೆ ರಾಯರು ನಿಮಗೆ ಅನುಗ್ರಹ ಮಾಡಿದ್ದಾರೆ, ನಿಶ್ಚಯ ಫಲ ದೊರಕುವ ಅವಕಾಶವಿದ್ದಲ್ಲಿ ಸೇವೆಯೇ ನಡೆಯುವುದಿಲ್ಲ. ಸೇವೆ ನಡೆದರೂ ಅದರಲ್ಲಿ ತೃಪ್ತಿ ಇರುವುದಿಲ್ಲ. ಇದನ್ನು ನೀವೇ ಗಮನಿಸಿಕೊಳ್ಳಿರಿ.